ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ಬೆಳಗ್ಗೆ ಆ, ಒಳ ಮೀಸಲಾತಿ ವಿಧೇಯಕವನ್ನ ರಾಜ್ಯಪಾಲರು ವಾಪಸ್ ಕಳಿಸಿರುವಂತರ ಬಗ್ಗೆ ಅಂಡ್ ನೇಮಕಾತಿಗಳ ಬಗ್ಗೆ ಏನು ಎಫೆಕ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಸೊ ಆ ವಿಡಿಯೋಗೆ ಏನೆಲ್ಲ ಕಮೆಂಟ್ಸ್ ಬಂದಿದೆ ಅನ್ನೋದನ್ನ ನಿಮಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ಯಾಕೆ ಅಂತಂದ್ರೆ ಓದುತ್ತಿರುವಂತ ಆಸ್ಪಿರೆಂಟ್ಸ್ಗಳ ಮನಸ್ಸಲ್ಲಿ ಏನಿದೆ ಅನ್ನುವಂಥದ್ದು ಇಡೀ ರಾಜ್ಯದ ಎಲ್ಲ ಒಂದು ಆಸ್ಪಿರೆಂಟ್ಸ್ಗಳಿಗೂ ಗೊತ್ತಾಗ್ಬೇಕು. ಯಾಕೆ ಅಂತಂದ್ರೆ ಅದು ಮನಸ್ಥಿತಿ ಹೆಂಗಿದೆ, ಯಾವ ಸಿಚುವೇಶನ್ ಅಲ್ಲಿ ಎಲ್ಲ ಒಂದು ಆಸ್ಪಿರೆಂಟ್ಸ್ ಇದ್ದಾರೆ ಅಂತ ನೋಡಿ. ಇದು ತುಂಬಾ ಜನ ಆಸ್ಪಿರೆಂಟ್ಸ್ ಕಮೆಂಟ್ ಮಾಡಿದ್ದಾರೆ. ಇಲ್ಲೊಬ್ರು ಹಾಕಿದ್ದಾರೆ ನೋಡಿ, ಆ, ನಮ್ಮ ಓಟಿನ ಬೆಲೆ ಏನು ಅಂತ ಗೊತ್ತಾಗ್ತದೆ ಬಿಡಿ ಸರ್ ಅಂತಂದ್ರೆ, ನಾವೀಗ ಏನು ಓಟ್ ಹಾಕಿದೀವಿ, ಸರ್ಕಾರವನ್ನ ಗೆಲ್ಸಿದೀವಿ, ಸೊ ಅದರ ಬೆಲೆಯನ್ನ ಏನು ಅನ್ನುವಂಥದ್ದು ತಿಳಿಸ್ತಾ ಇದ್ದಾರೆ. ಅಂದ್ರೆ ಇಂಡೈರೆಕ್ಟ್ ಆಗಿ ಅವ್ರ ನೋವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು, ಓಟ್ ಹಾಕಿರೋದಕ್ಕೆ ಸರಿಯಾಗಿ ನಮಗೆ ಶಿಕ್ಷೆ ಆಗ್ತಾ ಇದೆ ಅನ್ನೋ ರೀತಿ. ಅಂಡ್ ಇನ್ನೊಂದು ಕಮೆಂಟ್ ಇದೆ, ಸರ್ ನೋಟಿಫಿಕೇಶನ್ ಆಸೆ ಬಿಡ್ತೀವಿ ಸರ್, ಕಚಡ ರಾಜಕಾರಣಿಗಳು, next C M D K C ಅಲ್ಲಿ ಬ್ಯುಸಿ ಇದ್ದಾರೆ ಅಷ್ಟೇ, ನಮ್ ಗೋಳು ಯಾರು ಕೇಳೋರಿಲ್ಲ ಅಂತ ಒಬ್ಬ ಹಸ್ಬೆಂಡ್ ಹಾಕಿರುವಂಥದ್ದು. ಅಂಡ್ ನೋಟಿಫಿಕೇಶನ್ ಆಗಲ್ವಾ ಅಂತ ಕೇಳ್ತಾ ಇರುವಂಥದ್ದು. And government's plan was start recruitment last year, ಅಂದ್ರೆ ಸರ್ಕಾರದ ಯೋಜನೆ ರಿಲೇಟೆಡ್ ಆಗಿ ಏನಿದೆ ಪ್ಲಾನ್ ಅಂತ. ಅಂಡ್ ಯಾರು ವಿದ್ಯಾರ್ಥಿಗಳ ಪರವಾಗಿಲ್ಲ, ಈ ರಾಜ್ಯಪಾಲರು ಮೀನಮೇಷ ಮಾಡ್ತಿದ್ದಾರೆ, ದೊಡ್ಡ ನಮಸ್ಕಾರ ತಮ್ಮ ಎಲ್ರಿಗೂ ಅಂತೇಳಿ ಹಾಕಿದ್ದಾರೆ. ಅಂದ್ರೆ ನೋಡಿ, ಇಲ್ಲಿ ರಾಜ್ಯಪಾಲರು ಏನು ಸರಿ ಇದಾರೋ ತಪ್ಪಿದಾರೋ ಅನ್ನುವಂಥದ್ದಕ್ಕೆ ನಾವು ಪ್ರಶ್ನೆ ಮಾಡೋದಕ್ಕಾಗಲ್ಲ. ಬಟ್ ಇರುವಂಥ ಸ್ಥಿತಿಗತಿಯಲ್ಲಿ ಅವರು ಕೂಡ ಸರಿಯಾದ ದತ್ತಾಂಶವನ್ನು ಕೇಳಿರುವಂಥದ್ದು ಏನು ತಪ್ಪಿಲ್ಲ, ಅವ್ರು ಕೇಳಿದಾರೆ ಅಷ್ಟೇ. ಅಂಡ್ ಇನ್ನೊಬ್ರು ಕಮೆಂಟ್ ಹಾಕಿದ್ದಾರೆ, aspirants guys, don't time to act on your plan B, go for it, don't spoil your family's life, be a man, make a hard decision. ಅಂದ್ರೆ ಪ್ಲಾನ್ ಬಿ ಏನಾದರೂ ಒಂದು ಮಾಡ್ಕೊಳ್ಳಿ, ನಿಮ್ಮ ಕುಟುಂಬಕ್ಕಾಗಿ ಗಟ್ಟಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳಿ ಅಂತ. ಅಂದ್ರೆ ನಾನು ಇದನ್ನ ಒಪ್ತೀನಿ ನಿಜ. ಈ ಸಿಚುವೇಶನ್ ಅಲ್ಲಿ ಯಾವುದೇ ಸಿಚುವೇಶನ್ ಅಲ್ಲಿ ಕಾಂಪಿಟೇಟಿವ್ ಫೀಲ್ಡ್ಗೆ ಎಂಟ್ರಿ ಕೊಟ್ಟಾಗ ಪ್ಲಾನ್ ಬಿ ಇರಲೇಬೇಕು. ಆ್ಯಂಡ್ ಇಲ್ಲೊಬ್ರು ಕಮೆಂಟ್ ಹಾಕಿದ್ದಾರೆ, ಸರ್ಕಾರ ಏನು ಮಾಡೋದಕ್ಕೆ ಹೊರಟಿದೆ ಅಂತ. And shame on you ruling government, ರಾಜ್ಯದ ಪ್ರತಿಯೊಬ್ಬರಿಗೂ ಗೊತ್ತಿದೆ ಅಲೆಮಾರಿಗಳಿಗೆ ಅನ್ಯಾಯ ಆಗಿದೆ ಅಂತ, ಆದರೆ ಆಡಳಿತ ಮಾಡುವ ಪಕ್ಷಕ್ಕೆ ಮಾತ್ರ ಗೊತ್ತಿಲ್ಲ ಎಂಬುದು ವಿಪರ್ಯಾಸದ ಸಂಗತಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಏನು ಅಂತ ಒಂದಿಷ್ಟು ಜನ ಹಸ್ಬೆಂಡ್ಸ್ ಕೇಳ್ತಾ ಇರುವಂಥದ್ದು ನೋಡಿ. ಇಲ್ಲೊಬ್ರು ಕಮೆಂಟ್ ಮಾಡಿದ್ದಾರೆ, ನಮಗೆ ಒಳ ಮೀಸಲಾತಿನೇ ಬೇಡ ಅಣ್ಣ, ನೇಮಕಾತಿ ಮಾಡಲಿ ಅಂತ. ಅಂದ್ರೆ ಯಾವ ಮಟ್ಟಿಗೆ ಆ, ಈ ಒಂದು ಎಸ್ ಸಿ ಸಮುದಾಯ, ದಲಿತ ಸಮುದಾಯದ ಅಭ್ಯರ್ಥಿಗಳಿಗೂ ಕೂಡ ಎಷ್ಟು ನೋವಾಗಿದೆ ಇದರಿಂದ ಅನ್ನುವಂಥದ್ದು ಇಲ್ಲಿ ಗೊತ್ತಾಗುತ್ತೆ. ಯಾಕಂದ್ರೆ ಒಳ ಮೀಸಲಾತಿ ಹೆಸರಲ್ಲಿ ಅವರ ಹೆಸರನ್ನು ಹಾಳು ಮಾಡ್ತಾ ದಿನೇ ದಿನೇ ಮುಂದೂಡಿಕೆ ಮಾಡ್ತಾ ಎಲ್ರಿಗೂ ಸಮಸ್ಯೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಂಡ್ ಇನ್ನೊಬ್ಬರು ಇಲ್ಲಿ ಕಮೆಂಟ್ ಮಾಡಿದ್ದಾರೆ ನೋಡಿ, ಈ ಕಮೆಂಟು ನಾನು ಆವಾಗಲೇ ಹೇಳಿದ್ದೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತೆರಡರಲ್ಲಿ ಆಗುತ್ತೆ ಅಂತ, ಮಧು ಸರ್ ಅವರ ಆಪ್ತ ಮಾಹಿತಿ ಪ್ರಕಾರ. ಯಾಕಂದ್ರೆ ಕೋರ್ಟ್ ಕೇಸ್ ಎರಡ್ ಸಾವಿರದ ಇಪ್ಪತ್ತೆರಡು ಜಿ ಪಿ ಟಿ ಕೇಸ್, ಹಣ ಇಲ್ಲ, ನೋಟಿಫಿಕೇಶನ್ ಮಾಡ್ತಾರೆ ಅವರ ಪೀರಿಯಡ್ ನಲ್ಲಿ ಅಂತಲ್ಲಿ ಒಬ್ರು ಹಾಕಿದ್ದಾರೆ. And two thousand twenty five year ಫುಲ್ ಒಳ ಮೀಸಲಾತಿ ಈಗ ಎರಡ್ ಸಾವಿರದ ಇಪ್ಪತ್ತಾರು ಒಳ ಮೀಸಲಾತಿ ವಾಪಸ್, ಅಯ್ಯೋ ಕರ್ಮ, ಕಾಂಗ್ರೆಸ್ಗೆ ವೋಟ್ ಮಾಡಿದ್ದಕ್ಕೆ ಅಂತ ಹಾಕಿದ್ದಾರೆ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕಂಪ್ಲೀಟ್ ಆಗಿ ಬರೀ ಒಳ ಮೀಸಲಾತಿ ಒಳ ಮೀಸಲಾತಿ ಅಂತಾನೆ ಹೋಯ್ತು. ಈಗ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಒಳ ಮೀಸಲಾತಿ ವಾಪಸ್ ತಗೊಂಡು ಅಂತ ಹಾಕಿದ್ದಾರೆ. ಅಂಡ್ ಇದಕ್ಕೆ then who is responsible for the wasted of misuse of money, ಈ ಒಂದು ಹಣದ ದುರ್ಬಳಕೆಗೆ ಯಾರ ಕಾರಣ ಇಷ್ಟೆಲ್ಲ ಮಾಡಿರೋದಕ್ಕೆ ಅಂತೇಳಿ ಈ ರೀತಿ ಹಲವಾರು ರೀತಿ ತಮ್ಮ ಮನಸ್ಸಿನ ನೋವನ್ನ ಕಮೆಂಟ್ ಅಲ್ಲಿ ತೋಡ್ಕೊಂಡಿದ್ದಾರೆ ನೋಡಿ. ಹಾಗೆ ಇಲ್ಲಿ ಇನ್ನೊಬ್ಬ ಆಸ್ಪಿರೆಂಟ್ಸ್ ತಮ್ಮ ಒಂದು ನೋವನ್ನು ಹೇಳ್ಕೊಂಡಿರುವಂಥದ್ದು, ಹೊಸ ನೇಮಕಾತಿ ಮಾಡಲ್ಲ, ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಜಗತ್ತು ನಾಶ ಆಗ್ತಿದೆ ಕಾಂಗ್ರೆಸ್ನವರು ಹೇಳಿದ್ರು ಅಂತ ಏನೇನೋ ರೀತಿ ಹಾಕಿದ್ದಾರೆ. ಅದಕ್ಕೆ ನಾವು ಓದೋದನ್ನ ಬಿಟ್ಟು just test series and H Y T class ಮಾತ್ರ ಕೇಳ್ತಾ ಇದ್ದೀವಿ ಅಂತ ಹಾಕಿದ್ದಾರೆ. ರಾಜಕಾರಣದ ನಡುವೆ ಅಭ್ಯರ್ಥಿಗಳ ಹೋರಾಟ ಅವರಿಗೆ ಏನು ಸ್ವಾಮಿ, ಉನ್ನತ ಹುದ್ದೆಯಲ್ಲಿ ಲಕ್ಷ ಲಕ್ಷ ಸಂಬಳ ತಗೊಂಡು ಆರಾಮಾಗಿದ್ದಾರೆ, ಬಡವರು ಹೇಗಾದ್ರೂ ಸಾಯಲಿ ಅನ್ನೋ ರೀತಿ ಇದೆ ಅವರ ಮನಸ್ಥಿತಿ ಅಂತ ಕಮೆಂಟ್ ಹಾಕಿದ್ದಾರೆ. ಅಂಡ್ ಸಮಸ್ಯೆಗಳನ್ನ ಬಗೆಹರಿಸುತ್ತೇವೆಂದು ಹೇಳಿ ಓಟು ತೆಗೆದುಕೊಂಡು ಸಮಸ್ಯೆಗಳನ್ನೇ ಸೃಷ್ಟಿಸುತ್ತಾ ಹೋಗುವುದೇ ರಾಜಕಾರಣ ಅಂತ ಕೆ ಪಿ ಪೂರ್ಣಚಂದ್ರ ಪೂರ್ಣಚಂದ್ರ ತೇಜಸ್ವಿ ಅವರ ಬರಹವನ್ನು ಹಾಕಿದ್ದಾರೆ ಯಾರೊಬ್ರು. ನಿಜವಾಗ್ಲೂ ಇದು ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ನೂರಕ್ಕೆ ನೂರಷ್ಟು ಸತ್ಯವಾದ ಮಾತು. ಅಂಡ್ ಇಲ್ಲಿ ಕೆಲವರು ತಮ್ಮ ಅಭಿಪ್ರಾಯ ತಿಳಿಸಿದ್ದಾರೆ, ಹಿಂಗೆ ಆಗ್ಬೇಕು, ಸಹಿ ಹಾಕಬಾರ್ದು, ಸರ್ಕಾರಕ್ಕೆ ಧಿಕ್ಕಾರ ಅಂತ ಹೇಳಿ ಹಾಕಿದ್ದಾರೆ. ಸರ್ಕಾರ ಅಕ್ರಮ ವಲಸಿಗರಿಗೆ ಮನೆ ಕಟ್ಟಿಕೊಡುವ ಕೆಲಸದಲ್ಲಿ ಕಾರ್ಯನಿರತರಾಗಿದ್ದಾರೆ, ಅವರಿಗೆ ಇಲ್ಲಿನ ಜನರ ಬಗ್ಗೆ ಆಸಕ್ತಿ ಇಲ್ಲ ಅಂತ. ಸರ್ಕಾರ ಬೇಕು ಅಂತಾನೆ ಡ್ರಾಮಾ ಮಾಡ್ತಾ ಇದೆ. ಅಂಡ್ ಫಿಫ್ಟಿ ಪರ್ಸೆಂಟ್ ಮೇಲೆ ಮಾಡ್ತಾರೆ, ಮಾಡಿಲ್ಲ ಅಂದ್ರೆ ರೋಡ್ ರೋಡಲ್ಲಿ ಮೆಟ್ಟು ಮೆಟ್ಟಲ್ಲಿ ಹೊಡೆಯೋಣ ಅಷ್ಟೇ ಅಂತ ಒಬ್ರು ಕಮೆಂಟ್ ಮಾಡಿದ್ದಾರೆ. ಫಿಫ್ಟಿ ಪರ್ಸೆಂಟ್ ಮೇಲೆ ರೆಕ್ರೂಟ್ಮೆಂಟ್ ಮಾಡಿ ಅನ್ನುವಂಥದ್ದು ಇದು ಅವಾಗಿಂದಲೂ ಇದ್ದಂಥ ಒಂದು ಪ್ರಮುಖ ಬೇಡಿಕೆ. ಅದಾದ್ಮೇಲೆ ತುಂಬಾ ಜನ ಈ ರೀತಿ ಸದ್ಯದಲ್ಲಿ ಇದೆಲ್ಲ ನೋಡಿದ್ರೆ ಸದ್ಯಕ್ಕೆ ನೇಮಕಾತಿ ಆಗಲ್ಲ ಅನ್ನಿಸ್ತಾ ಇದೆ ಅಂತೇಳಿ ಇದು ಒಬ್ಬೊಬ್ಬರು ಒಂದೊಂದು ತಮ್ಮ ತಮ್ಮ ಅನಿಸಿಕೆಗಳನ್ನ ಹೇಳ್ತಿದ್ದಾರೆ. ಇಲ್ಲೊಬ್ರು ಗೌರ್ಮೆಂಟ್ ಎಂಪ್ಲಾಯ್ ಏನ್ ಹೇಳಿದ್ದಾರೆ ನೋಡಿ, ನಾನೊಬ್ಬ ಸರ್ಕಾರಿ ನೌಕರಾಗಿ ಹೇಳ್ತಾ ಇದ್ದೀನಿ, ರಾಜಕಾರಣಿಗಳಿಗೆ ರಾಜ್ಯದ ಯುವಕರ ಕೈಯಲ್ಲಿ ಏನು ಕೆಸೆಯಕ್ಕಾಗಲ್ಲ, ಅಷ್ಟು ಧೈರ್ಯ ಇಲ್ಲ, ಏನು ಎಲ್ಲ ಹೇಡಿಗಳು ಅಂತ ಗೊತ್ತಿದೆ. ಸೊ ಅವರು ಅಷ್ಟು ಸೀರಿಯಸ್ ಆಗಿ ತಗೊಳ್ಳಲ್ಲ, ಇದಂತೂ ಸತ್ಯ. ರಾಜಕಾರಣಿಗಳಿಗೆ ಗೊತ್ತು. ಸೊ ಅವರು ನೆಕ್ಸ್ಟ್ ಸಿ ಎಂ ಯಾರು ಅನ್ನೋದ್ರಲ್ಲಿ ಬ್ಯುಸಿ ಇದ್ದಾರೆ. ಎಲ್ಲಾ ಸ್ಕೀಮಲ್ಲಿ ಕೋಟಿ ಕೋಟಿ ದುಡ್ಡು ಹೊಡ್ಕೊಂಡು ಯುವಕರು I P L, W P L, Bigg Boss, Messi, ನಮ್ ಬಾಸು ನಿಮ್ ಬಾಸು ಅಂತ ಡುಬಾಕ್ ನನ್ನ ಮಕ್ಕಳ ತರ ಮಾತಾಡ್ತಾ ಸತ್ತಂಗಿದ್ದಾರೆ ಅಂತ ಈ ರೀತಿ ಅವರೇನೋ ತಮ್ಮ ಮನಸ್ಸಿನ ನೋವನ್ನ ಹೇಳಿದ್ದಾರೆ. ಬಟ್ ಒಂದು ವಿಷಯ ಹೇಳಿದ್ದಾರೆ ಅವರು, ಸ್ವಲ್ಪ ಧೈರ್ಯ ಮಾಡಿ ಫೀಲ್ಡಿಗೆ ಇಳೀರಿ, ಅಂದ್ರೆ ಹೋರಾಟ ಮಾಡೋಣ, ಒಂದು ಡೇಟ್ ಫಿಕ್ಸ್ ಮಾಡಿ ಈ ರೀತಿ ಅಂತ. ಸೊ ಈ ರೀತಿ ಒಬ್ಬೊಬ್ರು ಒಂದೊಂದು ಅಭಿಪ್ರಾಯ ತಿಳಿಸಿದ್ದಾರೆ. ಇಲ್ಲಿ ನೋಡಿ, ಎಸ್ ಸಿ ಎಸ್ ಟಿ ಬಿಟ್ಟು ಉಳಿದವರಿಗೆ ನೇಮಕಾತಿ ಮಾಡಿ, ನಮ್ಮ ಏಜ್ ಹೋಗ್ತಾ ಇದೆ, ಅವರಿಗೆ ಇನ್ನೂ ಏಜ್ ಮತ್ತು ಅವಕಾಶಗಳಿದೆ ಅಂತ. ಒಟ್ನ ಒಟ್ಟಿನಲ್ಲಿ ಈ ರೀತಿ ಆಸ್ಪಿರೆಂಟ್ಸ್ಗಳ ಅಭಿಪ್ರಾಯ ಅಂತೂ ಇದೆ. ಆ್ಯಂಡ್ ಇನ್ನೊಂದು, ಅಜ್ಞಾನಿ ಮಧು ಬಂಗಾರಪ್ಪ ಎಷ್ಟು ಸುಳ್ಳು ಹೇಳಿಕೆ ಕೊಟ್ಟರು ನೇಮಕಾತಿ ಆಗೋದು ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ನೆನ್ಪಿಟ್ಕೊಳ್ಳಿ. ಈ ರೀತಿ ಅಭ್ಯರ್ಥಿಗಳು ತಮ್ಗೆ ಏನು ಅನ್ಸುತ್ತೋ ಆ ನೋವನ್ನ ಮತ್ತು ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೊಳ್ತಾ ಇರ್ತಾರೆ. ಬಟ್ ನಿಜಕ್ಕೂ ಈ ಸದ್ಯದ ಪರಿಸ್ಥಿತಿಯಲ್ಲಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಯಾರು ಏನೇ ಹೇಳಿದ್ರು ಕೂಡ ಸರ್ಕಾರ ನೇಮಕಾತಿ ಮಾಡೋವರೆಗೂ ಯಾರು ಕೂಡ ಒಪ್ಪಲ್ಲ. ಸೊ ಇದೊಂದು ಜಸ್ಟ್ ಮಾಹಿತಿಗೆ ನಿಮ್ಗೆ ಅಂತ ತಿಳಿಸಿದ್ದು ಅಂತ ಹೇಳ್ತಾ ಧನ್ಯವಾದಗಳು.